ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಇಲ್ಲಿ ಶಾವಿಗೆ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಶಾವಿಗೆ ಇಡ್ಲಿ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಒಂದು ಗ್ಲಾಸಷ್ಟು ನಾನು ಶಾವಿಗೆ ತೊಗೊಂಡಿದ್ದೀನಿ. ಶಾವಿಗೆನ ಹುರ್ಕೋಬೇಕಾದ್ರೆ ತುಂಬ ಜೋರಾಗಿ ಗ್ಯಾಸ್ನ ಇಡೋಕ್ಕೆ ಹೋಗಬೇಡಿ, ಮೀಡಿಯಮ್ ಸೈಜಲ್ಲಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ನೋಡ್ಬೋದು ನೀವು, ನಾನು ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ಸಾಕು. ನಾನು ಅದಕ್ಕೆ ಒಂದು ಕಪ್ಪಷ್ಟು ಶಾವಿಗೆ ತೊಗೊಂಡಿದ್ದೆ, ಒಂದು ಕಪ್ಪಷ್ಟು ರವೆ ಹಾಕೋತಿದ್ದೀನಿ. ನೀವು ಯಾವುದಾದ್ರೂ ಹಾಕ್ಕೊಳ್ಳಿ, ಬಾಂಬೆ ರವೆ ಆದರೂ ಹಾಕ್ಕೊಳ್ಳಿ, ಚಿರೋಟಿ ರವೆ ಆದರೂ ಹಾಕ್ಕೊಳ್ಳಿ. ನಾನು ಇಲ್ಲಿ ಮಾಮೂಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಹಾಕ್ಕೊಳ್ಳಿ. ಇಡ್ಲಿ ಮಾತ್ರ ಚೆನ್ನಾಗಿ ಬರುತ್ತೆ, ಸಖತ್ತಾಗಿರುತ್ತೆ ತಿನ್ನೋಕ್ಕೆ ಟೇಸ್ಟು. ನೀವು ನೋಡ್ಬೋದು ಇವಾಗ ರೆಡಿ ಆಗಿದೆ. ಇಷ್ಟ ಆದರೆ ಸಾಕು. ನಾನು ಒಂದು ಕಡೆ ಪಾತ್ರೆನ ಕಾಯಕ್ಕಿಕ್ಕಿದ್ದೆ, ಸ್ವಲ್ಪ ಎಣ್ಣೆ ಹಾಕಿ ಇದು ಮಸಾಲೆಗೆ ನಾನು ಮಾಡ್ಕೋತಾ ಇರೋದು, ಅದಕ್ಕೆ ಸೇರಿಸ್ಕೊಳ್ಳೋಕ್ಕೆ ಅಂತ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕು. ಚಟಪಟ ಅಂದಮೇಲೆ ಮಿಕ್ಕಿದ್ದು ಒಂದೊಂದಾಗಿ ಸೇರಿಸ್ಕೊತ ಹೋಗ್ತಾ ಇದ್ದೀನಿ. ನಾನಿಲ್ಲಿ ಉದ್ದಿನಬೇಳೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ. ಒಂದು 2-3 ಕರಿಬೇವು ಎಲೆ ಹಾಕ್ಕೊಂಡಿದ್ದೀನಿ, ತುಂಬ ಜಾಸ್ತಿ ಹಾಕ್ಕೊಂಡಿಲ್ಲ ಕರಿಬೇವು ಎಲೆನ. ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ಒಂದು 2 ನಿಮಿಷನಾದರೂ ಮೆಣಸಿನ್ಕಾಯಿ ಎಲ್ಲ ಖಾರ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಾನು ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಬರೀ ಶುಂಠಿನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿನ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ ನಾನು. ಮುಂಚೆನೇ ಶಾವಿಗೆ ಮತ್ತು ರವೆ ಹುರಿದಿಟ್ಕೊಂಡಿದ್ವಲ್ಲ, ಅದಕ್ಕೆ ನಾವು ಎಷ್ಟು ತೊಗೊಂಡಿರ್ತೀವಿ ಅದರಷ್ಟೇ ಗ್ಲಾಸಲ್ಲಿ ಅಳತೆಗೆ ಶಾವಿಗೆ ಎಷ್ಟಿರುತ್ತೆ, ರವೆ ಎಷ್ಟಿರುತ್ತೆ ಅದರ ಅಳತೆಗೆ ಮೊಸರು ಹಾಕ್ಕೊಳ್ಳಿ. ಮೊಸರು ಹಾಕ್ಕೊಂಡು ನಾವು ಸೈಡಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರ್ತೀವಿ ಮಸಾಲೆ ಎಲ್ಲ ಅದಕ್ಕೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಳ್ಳಿ. ನೋಡ್ಬೋದು ನೀವು ಈ ಥರ ಕಲಿಸ್ಕೊಳ್ಳಿ. ಏನಾದರೂ ಮೊಸರು ಕಮ್ಮಿ ಅನಿಸಿದರೆ ನಿಮಗೆ ನೀರು ಹಾಕ್ಕೊಳ್ಳಿ. ಇಲ್ಲಿ ನಾನು ಏನು ಗ್ಲಾಸಲ್ಲಿ ಅಳತೆ ತೊಗೊಂಡಿದ್ದೆ ಅದೇ ಗ್ಲಾಸಲ್ಲಿ ತಿರ್ಗಾ ನೀರು ಹಾಕ್ತಾಯಿದ್ದೀನಿ. ಗ್ಲಾಸಿದ ಅಳತೆ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದು ಅರ್ಧ ಗ್ಲಾಸ್ ತುಂಬ ಗಟ್ಟಿಯಾಗಿದೆ, ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ಳಿ. ಒಂದೇ ಸರಿಗೆ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ತುಂಬ ಅಳಸಾದರೆ ಇದು. ನಾನು ಅರ್ಧ ಸ್ಪೂನಷ್ಟು ಸೋಡಾ ಹಾಕೋತಾ ಇದ್ದೀನಿ. ನೋಡ್ಬೋದು ನೀವು ಇಲ್ಲಿ ತುಂಬ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ತುಂಬ ನೀರಾದರೆ ಚೆನ್ನಾಗಿ ಬರಲ್ಲ ಇಡ್ಲಿ. ಈ ಹದ್ದಲ್ಲಿದ್ದರೆ ಸಾಕು, ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಒಂದು 10ರಿಂದ 15 ನಿಮಿಷ ಪಾತ್ರೆಗೆ ಲಿಡ್ ಕ್ಲೋಸ್ ಮಾಡಿ ಒಂದು 10ರಿಂದ 15 ನಿಮಿಷ ಇಟ್ಬಿಡಿ. ಯಾಕಂದರೆ ಅದು ಎಲ್ಲ ನೆನ್ಕೋಬೇಕು, ರವೆ ಎಲ್ಲ ಹಸಿ ಹಸಿ ಇರುತ್ತೆ, ನೆನ್ಕೋಬೇಕು. ನೋಡ್ಬೋದು ನೀವು, ನಾನು ಅಲ್ಲಿ ಇಡ್ತಾ ಇದ್ದೀನಿ. ಒಂದು 15 ನಿಮಿಷ ಆಗಿದೆ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ಸ್ವಲ್ಪ ಗಟ್ಟಿಯಾಗಿರುತ್ತೆ ರವೆ ಎಲ್ಲ ನೆನ್ಕೊಂಡು. ನಿಮಗೇನಾದರೂ ಸ್ವಲ್ಪ ತೆಳು ಅನಿಸಿದರೆ ಮನೇಲಿ ಹುರಿದಿಕ್ಕಿರೋ ರವಾನ ಸೇರಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಯಾವಾಗ್ಲೂ. ಇಷ್ಟು ಈ ಕಂಟೆಂಟಲ್ಲಿ ಇದ್ದರೆ ಸಾಕು, ತುಂಬ ತೆಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀರು ನೀರಿದ್ರೆ ಚೆನ್ನಾಗಿ ಬರಲ್ಲ ಇಡ್ಲಿ ಹಾಕಬೇಕಾದ್ರೆ. ಇಷ್ಟಾದರೆ ಸಾಕು.
ನಾನಿಲ್ಲಿ 5ರಿಂದ 6 ಜನಕ್ಕೆ ಮಾಡ್ತಾ ಇರೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ತೊಗೊಂಡು ಮಾಡ್ಕೊಳ್ಳಿ. ಸ್ವಲ್ಪ ನಾನು ಇಡ್ಲಿ ಮನೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಎಣ್ಣೆನಾದರೂ ಹಾಕ್ಕೊಳ್ಳಿ, ತುಪ್ಪನಾದರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಗ ಮೇಲೆ ಎದ್ದು ಬರುತ್ತೆ, ಅಂಟ್ಕೊಳ್ಳಲ್ಲ. ಒಂದೊಂದಾಗಿ ನಾನು ಮನೆಯನ್ನು ಹಾಕ್ಕೊತ ಹೋಗ್ತಾಯಿದ್ದೀನಿ, ನೋಡ್ಬೋದು ನೀವು. ತುಂಬ ಹಾಕಕ್ಕೆ ಹೋಗ್ಬೇಡಿ, ಇಷ್ಟಾದರೆ ಸಾಕು. ಒಬ್ಬೊಬ್ಬರು ತುಂಬ ಹಾಕ್ಬಿಡ್ತಾರೆ, ಆಚೆ ಬಂದುಬಿಡುತ್ತೆ, ಅವಾಗ ಚೆನ್ನಾಗಿ ಬರೋಲ್ಲ ಇಡ್ಲಿ. ನಾನು ಮುಂಚೆನೇ ಸ್ವಲ್ಪ ನೀರನ್ನ ಕಾಯಕ್ಕಿಕ್ಕಿದ್ದೆ, ಬಿಸಿ ಆಗಲಿ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ಓಪನ್ ಮಾಡ್ತಾಯಿದ್ದೀನಿ. 10 ನಿಮಿಷ ಆದರೂ ಬಾಯ್ಲ್ ಆಗಬೇಕಿದು. 10 ನಿಮಿಷ ಆದಮೇಲೆ ಆಗಿರುತ್ತೆ. ಈ ಥರ ಮುಟ್ಟು ನೋಡಿ, ಕೈಗೆ ಅಂಟಕ್ಕೆ ಹೋಗ್ಬಾರ್ದು ಅದು ಒಂಚೂರು, ಅವಾಗೆಲ್ಲ ಬೆಂದಿರುತ್ತೆ. ಈ ಥರ ನೋಡ್ಕೊಳ್ಳಿ ಒಂದು 2 ಸಲ ಎಲ್ಲ ಇಡ್ಲಿನೂ. ಇವಾಗ ಆಗಿದೆ. ಸ್ಪೂನ್ನ ಸುಮ್ಮನೆ ಹಾಕಿದರೆ ಸಾಕು, ಅದಾಗದೇ ಎದ್ದು ಬರುತ್ತೆ ನೀಟಾಗಿ. ನೋಡ್ಬೋದು ನೀವು, ಚೆನ್ನಾಗಿ ಬಂದಿದೆ ಇಡ್ಲಿ. ಈ ಇಡ್ಲಿಗೆ ನೀವು ಕರ್ಬೇವಿನ ಚಟ್ನಿ ಇಲ್ಲ ಕೊಬ್ಬರಿ ಚಟ್ನಿ ಯಾವುದಾದ್ರೂ ಮಾಡ್ಕೊಂಡು ಸರ್ವ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಕರ್ಬೇವಿನ ಚಟ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಒಂದ್ಸರಿ. ಬೆಳಗ್ಗೆ ಎದ್ದು ಏನೂ ರೆಡಿ ಮಾಡಿಲ್ಲಪ್ಪ, ಏನು ಮಾಡೋದು ಅಂದಾಗ ಇದನ್ನು ದಿಢೀರಾಗಿ ಮಾಡ್ಕೋಬೋದು ಈ ಥರ ಇಡ್ಲಿನ, ಚೆನ್ನಾಗಿರುತ್ತೆ ಬ್ರೇಕ್ಫಾಸ್ಟು. ನೀವು ಬೇಕು ಅಂದರೆ ಲಂಚ್ಗೂ ಹಾಕೋಬೋದು ಇದನ್ನ. ಚಿಕ್ಕ ಮಕ್ಕಳು ಏನೋ ಸ್ಕೂಲಿಗೆ ಹೋಗ್ತೀನಿ ಅಂದರೆ ಅವ್ರು ಟಿಫನ್ಗೂ ಹಾಕಿ ಕಳಿಸ್ಬೋದು, ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಈ ಥರ ಮನೇಲೇ ಮಾಡ್ಕೊಡೋದ್ರಿಂದ ಮಕ್ಕಳಿಗೂ ಹೆಲ್ದಿಯಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ. ನೋಡ್ಬೋದು ನೀವು, ಚೆನ್ನಾಗಿ ಬಂದಿದೆ. ಒಂಚೂರು ಏನೂ ಕೆಡಕ್ಕೆ ಹೋಗಲ್ಲ ಇದು. ನೀವು ನೈಟ್ವರೆಗೂ ಇಡ್ಬೋದು ಮಾಡಿಬಿಟ್ಟು, ಏನೂ ಆಗಲ್ಲ. ಈ ಥರ ಮಧ್ಯದಲ್ಲಿ ಸ್ಪೂನ್ ಥರ ಮೆತ್ತ ಮೆತ್ತಗಾಗಿರುತ್ತೆ, ಸ್ಪಂಜ್ ಥರ ಬಂದಿರುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ ಇದು ಇಡ್ಲಿ. ಇದಕ್ಕೆ ಕಾಂಬಿನೇಷನ್ ಆಗಿ ಕರ್ಬೇವು ಚಟ್ನಿ ಚೆನ್ನಾಗಿರುತ್ತೆ ಅಂತ ನಾನು ಕರ್ಬೇವು ಚಟ್ನಿನ ಮಾಡಿದ್ದೀನಿ ಇಲ್ಲಿ. ನಿಮ್ಗೆ ಬೇಕು ಅಂದರೆ ಚಟ್ನಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ.
ಇವಾಗ ಆಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.